ವಿಧಾನ ಪರಿಷತ್ನ ನೈಋತ್ಯ ಪದವೀಧರ ಕ್ಷೇತ್ರ ಹಾಗೂ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಹಿನ್ನೆಲೆಯಲ್ಲಿ ಶಿಕಾರಿಪುರದ ಮಂಗಳ ಭವನದಲ್ಲಿ ಬಿಜೆಪಿ ಶಿಕಾರಿಪುರ ಮಂಡಳದ ವತಿಯಿಂದ ಪ್ರಮುಖ ಕಾರ್ಯಕರ್ತರ ವಿಶೇಷ ಸಭೆ ನಡೆಯಿತು. ಚುನಾವಣೆಯ ದೃಷ್ಟಿಯಿಂದ ಹಲವಾರು ಸಂಘಟನಾತ್ಮಕ ವಿಚಾರಗಳ ಕುರಿತು ಚರ್ಚೆ ನಡೆಸಿ ನಮ್ಮ ಅಭ್ಯರ್ಥಿಗಳಿಗೆ ಗೆಲುವಿಗೆ ಶ್ರಮ ವಹಿಸುವಂತೆ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಸಂಸದ ಬಿವೈ ರಾಘವೇಂದ್ರ ಮಾತನಾಡಿದರು. ಬಿಜೆಪಿ ಪಕ್ಷದೊಂದಿಗೆ ಜೆಡಿಎಸ್ ಪಕ್ಷವು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡಿದ್ದು, ಪ್ರತಿ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಹೊಂದಾಣಿಕೆ ಮಾಡಿಕೊಂಡು ಈಗಾಗಲೇ ನೋಂದಣಿ ಮಾಡಿಕೊಂಡಿರುವ ಪದವೀಧರರನ್ನ ಹಾಗೂ ಶಿಕ್ಷಕರನ್ನ ಪಕ್ಷದ ಕಾರ್ಯಕರ್ತರು ಖುದ್ದು ಭೇಟಿ ಮಾಡಿ ಪಕ್ಷದತ್ತ ಹೆಚ್ಚಿನ ಒಲವು ತೋರುವಂತೆ ಮನವೊಲಿಸುವ ಪ್ರಾಮಾಣಿಕ ಪ್ರಯತ್ನ ನಡೆಸಬೇಕು. ಈ ಮೂಲಕ ನಮ್ಮ ಅಭ್ಯರ್ಥಿಗಳ ದಿಗ್ವಿಜಯಕ್ಕೆ ಕೈಜೋಡಿಸಬೇಕು ಎಂದು ಬಿವೈಆರ್ ಕರೆ ನೀಡಿದರು.
ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಜೊತೆಗೆ ಹೊಂದಾಣಿಕೆಯನ್ನು ಮಾಡಿಕೊಂಡಿದ್ವಿ. ವಿಧಾನ ಪರಿಷತ್ತಿನ ಚುನಾವಣೆಯಲ್ಲೂ ಕೂಡ ಹೊಂದಾಣಿಕೆಯನ್ನ ಮುಂದುವರಿಸಿಕೊಂಡು ಹೋಗ್ಬೇಕಾ ಅಂತೇಳಿ ರಾಜ್ಯ ಮಟ್ಟದಲ್ಲಿ ಚರ್ಚೆಗಳಾಯಿತು. ಹೊಂದ್ಕೊಂಡೇ ಹೋಗ್ಬೇಕು ಅನ್ನೋದು ಕೇಂದ್ರ ನಾಯಕರ ಒಂದು ಅಪೇಕ್ಷೆ ತಕ್ಕಂತೆ ಜೆಡಿಎಸ್ ಮತ್ತೆ ನಾವು ಹೊಂದಾಣಿಕೆಯನ್ನು ಮಾಡಿಕೊಂಡು ಎರಡು ಭಾರತೀಯ ಜನತಾ ಪಕ್ಷ, ಮೂರು ಜೆಡಿಎಸ್ ಬಿಜೆಪಿಗೆ ಬಿಟ್ಕೊಟ್ಟು ಬಿಜೆಪಿ ಮೂರು ಮತ್ತು ಐದು ಕ್ಷೇತ್ರ ಇದೆ, ನಾಲ್ಕು ಎರಡು ನಾಲ್ಕು ಬಿಜೆಪಿ, ಎರಡು ಜೆಡಿಎಸ್, ನಾಲ್ಕು ಬಿಜೆಪಿಗೆ, ಎರಡು ಒಂದು ಜೆಡಿಎಸ್ ಮಾತ್ರ ಕೊಟ್ಟಿತ್ತು. ಮತ್ತೆ ಮೈಸೂರು ಕ್ಷೇತ್ರ ನಮಗೆ ಬೇಕು ಅಂತ ಹೇಳಿ ಹೈಕಮಾಂಡ್ ಗಮನಕ್ಕೆ ತಂದು ಅದು ಕೂಡ ಅವರಿಗೆ ಆಗಿದೆ, ನಮ್ಗೆ ಗೊತ್ತಂತ ವಿಚಾರ. ಬರ್ತಾ ಇದ್ದಾರಂತೆ. ಅವರು ಕೂಡ ಚಂದ್ರಶೇಖರ್ ಆಜಾದ್ ಶಾಖೆಯ ಮುಖ್ಯ ಶಿಕ್ಷಕರಾಗಿ I T C O T C ಅನ್ನ ಮುಗಿಸ್ಕೊಂಡಂತ ಒಬ್ಬ ಸ್ವಯಂ ಸೇವಕ ಡಾಕ್ಟರ್ ಸರ್ಜಿ ಅವರು. ಹಾಗೆ ಎಲ್ಲಿಂದಲೂ ಕೂಡ ಇಂಪೋರ್ಟ್ ಆದಂತ ವ್ಯಕ್ತಿ ಅಲ್ಲ, ಸಂಘ ಪರಿವಾರದ ಚೌಕಟ್ಟಲ್ಲೇ ಬದುಕು ಬಂದು ಬೆಳೆದು ಬಂದಂತ.